ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕಲಿತೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತೆ, ಭೂಮಿಯಲ್ಲಿ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ ನಾಗರಿಕ ಮಾನವ.
ನಮಸ್ಕಾರ ವೀಕ್ಷಕರೇ, ಹಲೋ ಮಿಸ್ಟರ್ ಕಮಿಷನರ್ ಎನ್ನುವ ಈ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಮೈಸೂರು ಮಹಾನಗರ ಪಾಲಿಕೆ ಬಹಳ ಅದ್ಭುತವಾದ ಪಾಲಿಕೆ. ಇಲ್ಲಿ ಶೇಖ್ ತನ್ವೀರ್ ಆಸಿಫ್ ಅಂತ ಹೇಳಿ IAS officer ಅಲ್ಲಿ ಪಾಲಿಕೆಯ ಅಧಿಕಾರಿ ಇದ್ದಾರೆ, ಅಂದ್ರೆ ಆಯುಕ್ತರು ಅವರೇ. ಇಲ್ಲಿ ಶಾರ್ಟ್ ಟೈಮ್ನಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ರೀತಿನಲ್ಲಿ, ಅಂದ್ರೆ 24x7 ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ವಿಶೇಷವಾಗಿ ಒಂದು ಪ್ರಶ್ನೆಯನ್ನ ವಿಶೇಷ ಸಂದರ್ಶನದಲ್ಲಿ ವಿಶೇಷ ರೀತಿಯಲ್ಲಿ ಗರುಡ ಪ್ರಶ್ನೆ ಮಾಡಿದೆ. ಹಾಗೆ ನಮ್ಮ ಬಾತ್ಮೀದಾರರು ಕೂಡ ಅಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲಿ ಅವರು ಹೇಳೋದು ವಿಶೇಷವಾಗಿ ಯಾವುದೇ ಪಾಲಿಕೆಗೆ ಸಂಬಂಧಪಟ್ಟಿದ್ದು ಕಸ ವಿಲೇವಾರಿ ಏನಿದೆ ಅಲ್ಲ, ಅದೊಂದು ಸಮಸ್ಯೆ. ಇಲ್ಲಿ ನಾವು ಅದಕ್ಕೆ ಸ್ಟಾರ್ಟಿಂಗ್ನಲ್ಲೇ ನಿಮ್ಗೆ ಒಂದು ಹಾಡನ್ನ ಕೇಳಿಸಿದೀವಿ, ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕೊಲ್ಲಿತೆಯೇ. ಅಂದ್ರೆ ಇಲ್ಲಿ ಕಸವನ್ನ ಹೆಂಗ್ ಬೇಕಂಗ್ ಚೆಲ್ಲೋದು, ನಂತರ ಆ ಗಾಡಿಗಳು ಬಂದ್ ಹೋದ್ಮೇಲೆ ಕೊಡಲ್ಲ, ನಂತರ ಹೊರಗೆ ಬಿಸಾಕೋದು. ನೀವು ಕೋಆಪರೇಟ್ ಮಾಡಿದ್ರೆ ನಿಮ್ಮೂರು ಸ್ವಚ್ಛ ಇರತ್ತೆ. ಈ ಊರು ನಮ್ಮ ಮನೆ ಅಂತ ತಿಳ್ಕೊಂಡಾಗ ಸ್ವಚ್ಛತೆ ಆಗುತ್ತೆ ಅಂತ ಹೇಳ್ಬೋದು. ಅದನ್ನು ಅದ್ಭುತವಾಗಿ ಅವರು ಹೇಳಿದ್ದಾರೆ. ಹಾಗೆ ಅವರ ಯೋಜನೆಗಳು ಏನು, ನಂತರ ಈಗ ಇನ್ನು ಏನ್ ಡೆವಲಪ್ಮೆಂಟ್ ಆಗ್ಬೇಕು ಎಲ್ಲವನ್ನ ಅವರು ಮಾತನಾಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಇರ್ಫಾನ್ ಅವ್ರು ಕೇಳ್ತಾರೆ ಈ ಶೋಭಾ ಗಾರ್ಡನ್ ನಲ್ಲಿ, ಯಾಕಂದ್ರೆ ಆ ಶೋಭಾ ಗಾರ್ಡನ್ ವಿಚಾರವಾಗಿ ಇರ್ಫಾನ್ ಅವರು ಸಾಕಷ್ಟು ಒಂದು ರೀತಿಯಿಂದ ಹೋರಾಟ ಮಾಡಿದ್ದಾರೆ. ಅಲ್ಲಿ ನೀರಿನ ಸಮಸ್ಯೆ ಇದೆ ಕುಡಿಯೋದಕ್ಕೆ, ಅದನ್ನ ಬಗೆಹರಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಶೋಭಾ ಗಾರ್ಡನ್ ವಿಚಾರದಲ್ಲಿ ಇರ್ಫಾನ್ ಅವರು ನಾ ಹೇಳ್ದಂಗೆ ಸಾಕಷ್ಟು ಸರ್ಕಸ್ ಅನ್ನ ಮಾಡಿದ್ದಾರೆ. ಹೀಗಾಗಿ ಶೋಭಾ ಗಾರ್ಡನ್ ಅವರು ಇರ್ಫಾನ್ ಅವ್ರಿಗೆ ಒಂದು ಧನ್ಯತಾ ಭಾವನೆಯಿಂದ ಒಂದು ಸ್ಯಾಲ್ಯೂಟ್ ಹೇಳಲೇಬೇಕು. ಯಾಕಂದ್ರೆ ನಿಮ್ ಕಡೆ ಇವಾಗ ನೀರು ಬರ್ತದೆ ಅಂತ ಹೇಳ್ತಾರೆ. ಇದೆಲ್ಲವನ್ನ ಜೊತೆಗೆ ಕಮಿಷನರ್ ಅವರು ಏನೇನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತಾರೆ, ಏನ್ ಮಾತಾಡ್ತಾರೆ ಗರುಡ ನಿಮ್ಗೆ ತೋರಿಸ್ತದೆ. Hello mister commissioner.
ಕಮಿಷನರ್ ಸರ್, ಈಗ ತಾವು ಬಂದಿದ್ದೀರಿ ಮೈಸೂರಿಗೆ, ಆ ಮೊಗದಲ್ಲೂ ನಗು ಇದೆ, ಎಲ್ಲೋ ಒಂದು ಕಡೆ ಸಾರ್ಥಕ ಪ್ಲೇಸು, ಹಾಗೆ ಏನೋ ಒಂದು ಬಯಸಿ ಬಂದಿದ್ದೀರಿ ಸರ್ ಇಲ್ಲಿ, ಏನೋ ಒಂದು ಸಾಧಿಸಬೇಕು ಅಥವಾ ಮೈಸೂರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ. ಈಗ ಬಂದು ತಾವು ಇಲ್ಲಿ ಬಂದಿದ್ದು ಯಾವಾಗ ಸರ್? ಈಗ ಸೀಟು ಉಪಸ್ಥಿತಿ ಇರೋದು ಯಾವಾಗ?
ನಾನಿಲ್ಲಿ ಬಂದು ಜನವರಿ 27ನೇ ತಾರೀಕು ನೀವು ನೋಡಿದಾಗೆ ಬಂದಿದ್ದು. ಸುಮಾರು ಈಗ 6-7 ಒಂದು ತಿಂಗಳು ಆಗ್ತಾ ಬಂದಿದೆ. ನಾನು ಪ್ರಯಾರಿಟಿ ಇಟ್ಕೊಂಡಿದ್ದೇನೆ ಅಂತಂದರೆ, ನಾನು ಇದೇ ಜಿಲ್ಲೆಯಲ್ಲಿ ಪ್ರಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡಿದ್ದು, ಅಂದರೆ ಪ್ರೊಬೇಷನರ್ ಆಗಿ ಕೆಲಸ ಮಾಡಿದ್ದು, ಅಂದರೆ 2018ರಲ್ಲಿ.
ಓಕೆ.
ಸೊ ನಾನು ನನ್ನ ಸರ್ವಿಸಲ್ಲಿ ಮೊದಲನೇ ಜಿಲ್ಲೆ ನೋಡಿರೋದು ಮೈಸೂರು. ಮನೆಯಿಂದ ದೂರ ಇದ್ದರೂ ಕೂಡ ಇದಕ್ಕೆ ಆದಂಥ ಒಂದು ಪ್ರೀತಿ ಮತ್ತು ನಮ್ಮ ಶ್ರೀಮಂತ ಸಂಸ್ಕೃತಿ, ಮೈಸೂರ ಒಂದು ರಾಜ್ಯ ಯಾವಾಗ ಇತ್ತು, ಅದಕ್ಕೆ ಕೇಂದ್ರ ಸ್ಥಾನ ಇರುವ ಮೈಸೂರು, ಅದಕ್ಕೆ ಆದಂಥ ಒಂದು ಇತಿಹಾಸ, ಅದಕ್ಕೆ ಆದಂಥ ಒಂದು ಶ್ರೀಮಂತಿಕೆ ಇರೋದು ಎಲ್ಲ ನಾನು ಗೊತ್ತಿರುವ ವಿಚಾರ. ಇಲ್ಲಿ ನಾನು ಆವಾಗ ಪ್ರೊಬೇಷನರಿ ಕೆಲಸ ಮಾಡುವಾಗ 2 ವರ್ಷ ಹಿಂದೆ 2016ರಲ್ಲಿ ನಮಗೆ ಸ್ವಚ್ಛ ಭಾರತ ಸರ್ವೇಕ್ಷಣದಲ್ಲಿ ಮೊದಲನೇ ಸರ್ವೇಕ್ಷಣದು, ಆವಾಗ ಬರೀ 75 ನಗರಗಳನ್ನು ಸರ್ವೆ ಮಾಡಿದ್ದು, ಮೊದಲನೇ ಸ್ಥಾನ ನಮ್ಮ ನಗರಕ್ಕೆ ಬಂದಿದ್ದು. ತುಂಬ ಹೆಮ್ಮೆಯನ್ನು ಪಡ್ಕೊಂಡಿರೋದು ಆವಾಗ ಆ ಟೈಮಲ್ಲಿ ಸ್ವಚ್ಛತೆಯನ್ನು ನೋಡಿ ಅದು ತುಂಬ ಅದ್ಭುತವಾಗಿದೆ ಅಂತ ನಾವು ಪರಿಗಣಿಸಿದ್ದು. ಈಗ ನಾನು ಈ ವರ್ಷ 2025ನೇ ಜನವರಿಗೆ ಬಂದು ನೋಡಿದಾಗ ಹಿಂದಿನ ವರ್ಷ ಏನು ರ್ಯಾಂಕ್ ಇತ್ತು ಅಂತ ತಿಳ್ಕೊಂಡಾಗ ಈ ನಮಗೆ 23ನೇ ಸ್ಥಾನ ಬಂದಿತ್ತು ಅಂತ ಹೇಳಿದಕ್ಕೆ ನನಗೆ ಅದು ಒಪ್ಪುವ ಥರ ಕಾಣಲಿಲ್ಲ. ನಗರದಲ್ಲಿರುವ ಸೌಂದರ್ಯ ಮತ್ತು ನಗರಕ್ಕಿರುವ ಒಂದು ಪ್ರಶಂಸೆ ಮತ್ತು ನಮಗೆ ಸಿಕ್ಕಿರುವ ಸ್ಥಾನಮಾನ ಅದೇನೋ ತಾಳೆ ಹೊಂದಿರುವ ಥರ ಕಾಣಲಿಲ್ಲ ನಮಗೆ. ಆ ಕಾರಣಕ್ಕಾಗಿ ಅದನ್ನು ಒಂದು ಸವಾಲಿನ ರೀತಿಯಲ್ಲಿ ನಾನು ಪರಿಗಣಿಸಿದ್ದು. ಈ ವರ್ಷ ನನ್ನ ಪಣ ತಟ್ಟಿದ್ದೇನಂತಂದರೆ, ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಟಾಪ್ 3 ಪೊಸಿಷನ್ಸಲ್ಲಿ ಬರಲೇಬೇಕು ಅನ್ನೋ ಲೆಕ್ಕದಲ್ಲಿ. ಯಾಕಂದರೆ ನಾವು ವಾಪಸ್ ಹೋಗಬೇಕಾದ್ರೆ ಮೈಸೂರು ನಗರದಲ್ಲಿ ಕಸ ವಿಂಗಡಣೆ ಆಗಲಿ ಅಥವಾ ವಿಂಗಡಿಸಿರುವ ಕಸವನ್ನು ನಾವು ಪೂರಕವಾಗಿ ಕಲೆಕ್ಟ್ ಮಾಡೋದು ವಿಚಾರ ಆಗಲಿ, ಮತ್ತು ಅದನ್ನು ನಾವು ಇತ್ಯರ್ಥ ಮಾಡುವ ವಿಚಾರ ಆಗಲಿ, ಆ ಸಂಬಂಧಪಟ್ಟಿರೋದು ನಾನು ಪ್ರಯಾರಿಟಿಯನ್ನು ಇಟ್ಕೊಂಡಿದ್ದು. ಒಂದು ಹೆಮ್ಮೆಯ ವಿಚಾರ ಏನಂತಂದರೆ, ಈ ವರ್ಷದ ಸ್ವಚ್ಛ ಸರ್ವೇಕ್ಷಣ್ ರ್ಯಾಂಕಿಂಗಲ್ಲಿ ನಮ್ಮ ನಗರಕ್ಕೆ 3ನೇ ಸ್ಥಾನ ಬಂದಿದೆ. ಆದರೂ ಅಷ್ಟು ತೃಪ್ತಿ ಇಲ್ಲ, ಯಾಕಂದರೆ ನಾವು ರೋಡ್ಸಲ್ಲಿ ಈಗಲೂ ಕಸ ನೋಡ್ಬೋದು. ಮತ್ತು ನಮ್ಮ ಏನು ಹಿಂದೆ ಪಟ್ಕೊಂಡಿರುವ ಸ್ಥಾನ ಇದೆ, ಆ ಸ್ಥಾನಕ್ಕೆ ನಾವು ಇನ್ನೂ ಶ್ರಮ ಪಡಿಸಬೇಕಾಗಿದೆ. ನಮ್ಮ ತ್ಯಾಜ್ಯ ವಿಲೇವಾರಿ ಘಟಕಗಳಾಗಲಿ, ನಮ್ಮ ಲೆಗಸಿ ವೇಸ್ಟ್ ಆಗಲಿ, ಮತ್ತು ನಮ್ಮ ಕನ್ಸ್ಟ್ರಕ್ಷನ್ ವೇಸ್ಟ್ ಆಗಲಿ, ಅದಕ್ಕೆಲ್ಲ ಇನ್ನು ನಾವು ಪೂರಕವಾಗಿ ಅನುಷ್ಠಾನ ಮಾಡಿಲ್ಲ. ಅದನ್ನು ನಾವು ಚಾಲೆಂಜ್ ಆಗಿ ಈಗ ಈ ವರ್ಷ ತಗೊಂಡಿದ್ದೀವಿ. ಬರುವ ಈ ಆರ್ಥಿಕ ವರ್ಷದ ಒಳಗಡೆನೆ ಕನ್ಸ್ಟ್ರಕ್ಷನ್ ಡೆಮಾಲಿಷನ್ನು ಮತ್ತು ನಮ್ಮ ಲೆಗಸಿ ವೇಸ್ಟ್ನ ನಾವು ಇತ್ಯರ್ಥ ಮಾಡಲಿಕ್ಕೆ ಪಣ ತಟ್ಟಿದ್ದೀವಿ. ಇದೊಂದು ವಿಚಾರ ಬಿಟ್ಟು ನನಗೆ ತುಂಬ ಹತ್ತಿರ ಇರುವ ವಿಚಾರ ಏನಂತಂದರೆ ಈ ಖಾತೆ, ಈ ಆಸ್ತಿಯ ವಿಚಾರ. ಯಾಕಂದರೆ ಒಬ್ಬ ನಾಗರಿಕ ಅವನಿಗೆ ಸಿಗಬೇಕಾಗಿರುವ ಈ ಆಸ್ತಿ, ಅವನಿಗಿರುವ ಆಸ್ತಿಗೆ ಒಂದು ದೃಢೀಕೃತವಾಗಿರುವ ಖಾತೆ ಪಡ್ಕೊಳ್ಳಿಕ್ಕೆ ಕಷ್ಟ ಆಗಬಾರ್ದು. ನಾನು ಮೈಸೂರಲ್ಲೂ ಮಂಡ್ಯದಲ್ಲಿ ಜಿಲ್ಲಾ ಪಂಚಾಯತಿ CEO ಆಗಿದ್ದಾಗಲೂ ಕೂಡ ಅಲ್ಲೂ ಕೂಡ ನಾನು ಈ ಒಂದು ಆಂದೋಲನ ಮಾಡಿಕೊಂಡು ಹತ್ತತ್ರ 28,000 ಈ ಸ್ವತ್ತುಗಳನ್ನು ಕೊಟ್ಟಿದ್ದು ಗ್ರಾಮೀಣ ಪ್ರದೇಶಗಳಲ್ಲಿ. ಸೊ ಅದೇ ಹಿನ್ನೆಲೆಯಲ್ಲಿ ಇಲ್ಲೂ ಬಂದು ಮಾಡೋಣ ಅಂತ ಒಂದು ಪಣ ತಟ್ಟಿದ್ದು. ನಾನು ಇಲ್ಲಿ ಬಂದಾಗ ನಮ್ಮಲ್ಲಿರುವ ಅಧಿಕೃತ ಆಸ್ತಿಗಳು 1,70,000, 78,000 ಹತ್ತತ್ರ ಅಧಿಕೃತ ಆಸ್ತಿಗಳು, ಅಂದರೆ ಎ ಖಾತಾಗೆ ಅರ್ಹ ಇರುವ ಆಸ್ತಿಗಳು. ಅದರಲ್ಲಿ ಎಷ್ಟು ಖಾತೆಗಳಿಗೆ ನಾವು ಈ ಆಸ್ತಿ ಕೊಟ್ಟಿದ್ದೀವಿ ಅಂತ ನೋಡಿದಾಗ 25,000 ಖಾತೆಗಳಿಗೆ ಕೊಟ್ಟಿರೋದು ತುಂಬ ಕಮ್ಮಿ ಅನಿಸ್ತು ನನಗೆ. ನಾವು ಇದ್ರ ಬಗ್ಗೆ ಅಭಿಯಾನ ಮಾಡೋದು ಮತ್ತು ಜನರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡೋಣ ಅಂತ ಒಂದು ಅಭಿಯಾನ ಸ್ವರೂಪದಲ್ಲಿ ಮಾಡಿರೋದು. ಸ್ಟಾರ್ಟಿಂಗ್ 3 ತಿಂಗಳಲ್ಲಿ ನಾವು ತುಂಬ ಚೆನ್ನಾಗಿ ಈ ಖಾತೆ ಕೊಡ್ತಾ ಬಂದು, ಒಂದು ಮಧ್ಯದಲ್ಲಿ ಒಂದು ತಿಂಗಳು, ಒಂದೂವರೆ ತಿಂಗಳು, ಆಲ್ಮೋಸ್ಟ್ ಫಾರ್ 2 ಮಂತ್ಸ್ ನಮಗೆ ತಂತ್ರಾಂಶ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ನಮಗೆ ಅಷ್ಟು ಪೂರಕವಾಗಿ ಈ ಆಸ್ತಿ ಕೊಡ್ಲಿಕ್ಕೆ ಆಗಲಿಲ್ಲ. So in matter of 6 months, ಎರಡು ತಿಂಗಳು ತಂತ್ರಾಂಶ ಹೆಚ್ಚು ಕಮ್ಮಿ ಅಂತ ಪರಿಗಣಿಸು ಕೂಡ 4 ತಿಂಗಳಲ್ಲಿ ನಾವು ಹತ್ತತ್ರ ಈಗ 30,000 ಈ ಖಾತೆಯನ್ನು ಕೊಟ್ಟಿದ್ದೀವಿ. ಸೊ ಪ್ರತಿ ತಿಂಗಳು 5,000ರಿಂದ 8,000 ತನಕ ನಾವು ಕೊಡ್ತಾ ಹೋದರೆ, ನಾನು ಮಾಡಿರುವ ಲೆಕ್ಕ ಪ್ರಕಾರ 2 ವರ್ಷದಲ್ಲಿ ನಾವು ಇಡೀ ನಗರಕ್ಕೆ ಈ ಆಸ್ತಿಯನ್ನು ಕೊಡಬೇಕು ಅಂತ, ಅದು ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗಾಗುತ್ತೆ ಅಂತ ನಾನು ಪ್ರಾರಂಭಿಕ ದಿವಸಗಳಲ್ಲಿ ಪ್ಲ್ಯಾನ್ ಮಾಡಿದ್ದು. ಅದ್ರ ಪ್ರಕಾರ ನಾವು ಇನ್ನು ಮುಂದಾಗ್ತಾ ಇದ್ದೀವಿ. ಆದರೂ ಕೂಡ ಅದರಲ್ಲೂ ಕೂಡ ಅಷ್ಟು ನನಗೆ ನೆಮ್ಮದಿ ಇಲ್ಲ. ಯಾಕಂದರೆ ಸಾರ್ವಜನಿಕರಿಗೆ ಪದೇ ಪದೇ ಆಲಿಸ್ತಾ ಇರೋದು ಪ್ರಕರಣಗಳನ್ನು ನಾವು ನೋಡಿದ್ದೀವಿ, ಮತ್ತು ಅವರಿಗೆ ಕಾಟ ಆಗ್ತಾ ಇರುವ ಪ್ರಕರಣಗಳು ಕೂಡ ನಾವು ನೋಡಿದ್ದೀವಿ. ಕೆಲವೊಂದಷ್ಟು ಪ್ರಕರಣಗಳಲ್ಲಿ ನಮ್ಮ ಸಣ್ಣ ಪುಟ್ಟ ಆಸ್ತಿಗಳಿಗೆ ಯಾವ ವಿಚಾರದಲ್ಲಿ ತಾರತಮ್ಯ ಇದೆ ಅದ್ರ ಬಗ್ಗೆ ಕೂಡ ನಾವು ಗಮನಿಸಿದ್ದೀವಿ. ಅದಕ್ಕೆ ಆದಂಥ ಏನು ಪೂರಕವಾಗಿ ರಿಫಾರ್ಮ್ಸ್ ಮಾಡಬೇಕು, ಆರ್ಐಗಳಿಗೆ ಚೇಂಜ್ ಮಾಡೋದಾಗಲಿ ಅದನ್ನು ಕೂಡ ಕ್ರಮ ತಗೊಂಡಿದ್ದೀವಿ. ಅದನ್ನು ಕೂಡ ವಾರ್ ಫುಟಿಂಗಲ್ಲಿ ನಾವು ಇನ್ನೂ ಭಾಳ ಇಂಪ್ರೂವ್ಮೆಂಟ್ ಮಾಡಬೇಕಿದೆ, ಮಾಡಲಿಕ್ಕೆ ಮುಂದಾಗ್ತೀವಿ. ಮೂರನೇ ಅಂಶ ನಾವು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ನಾವು ಇಟ್ಕೊಂಡಿರೋದೇನಂತಂದರೆ, ನಮ್ಮ ಉಳಿತಾಯ ಹಣವನ್ನು 24.1 ಇರಲಿ ಅಥವಾ 7.2511 ಇರಲಿ, ವೈಯಕ್ತಿಕ ಫಲಾನುಭವಿಗಳಿಗೆ ಕೊಡಬೇಕಾಗಿರೋದು ನಮ್ಮಲ್ಲಿ ದುಡ್ಡು ಹುಡ್ಕೊಂಡು ಅವರಿಗೆ ಪೂರಕವಾಗಿ ಕೊಡೋಕ್ಕೂ ಆಗ್ತಿರಲಿಲ್ಲ. ಅದಕ್ಕೆ ಸುತ್ತೋಲೆಯಲ್ಲಿ ಏನು ಬದಲಾವಣೆ ಬೇಕಿತ್ತು ಅದನ್ನು ಸರ್ಕಾರ ಗಮನಕ್ಕೆ ತಂದು ನಮ್ಮ ಕಾರ್ಯದರ್ಶಿಯವರು ತುಂಬ ನಮಗೆ ಬೆಂಬಲ ಕೊಟ್ಟರು. ಆ ಸುತ್ತೋಲೆ ಚೇಂಜ್ ಮಾಡಲಿಕ್ಕೆ ಒಪ್ಪಿದ್ದಾರೆ. ಅದು ಎಕ್ಸ್ಪ್ಯಾಂಡ್ ಆದರೆ ನಮ್ಮ ನಗರ ಜನತೆಗೆ, ಬಡವರಿಗೆ ಲ್ಯಾಪ್ಟಾಪ್ ಕೊಡೋದಾಗಲಿ, ಅಥವಾ ಅವರಿಗೆ ಸಾಲ ಕೊಡೋದಾಗಲಿ, ಅಥವಾ ಅವರಿಗೆ ಸ್ಕಾಲರ್ಶಿಪ್ ಕೊಡೋದಾಗಲಿ, ಅವರಿಗೆ ಬೇರೆ ಬೇರೆ ಈಗ ಮಾಡರ್ನ್ ಟೆಕ್ನಾಲಜಿಯಲ್ಲಿ ಅಂಧರಿಗೆ ಸ್ಟಿಕ್ ಕೊಡೋದ ವಿಚಾರ ಆಗಲಿ, ಅಥವಾ ಟ್ರೈನಿಂಗ್ ಕೊಟ್ಟು ಕಾರ್ಪೆಂಟರ್ಗೆ, ಪ್ಲಂಬರ್ಗಳಿಗೆ ಮತ್ತು ಟೈಲರ್ಗಳಿಗೆ ಯಂತ್ರಗಳನ್ನು ಕೊಡೋದಾಗಲಿ, ಟ್ರೈನಿಂಗ್ ಕೊಟ್ಟು ಅವರಿಗೆ ಯಂತ್ರ ಒಂದು ಕಿಟ್ ಕೊಡೋ ಒಂದು ವಿಧಾನ ಆಗಲಿ, ಹಿಂದೆ ಸುತ್ತೋಲೆಯಲ್ಲಿ ಅಷ್ಟು ಪೂರಕವಾಗಿ ಇರಲಿಲ್ಲ. ಅದನ್ನು ಬದಲಾಯಿಸಿ ಅದೇ ಮಾರ್ಗದಲ್ಲಿ ನಾವು ಈಗ ಪೇಪರ್ ನೋಟಿಫಿಕೇಶನ್ ಕೂಡ ಮಾಡಿದ್ದೀವಿ.
ನಮ್ಮ ನಗರದ ಸಮಗ್ರ ಅರ್ಹರಿರುವ ಫಲಾನುಭವಿಗಳು ಅದಕ್ಕೆ ಅಪ್ಲೈ ಮಾಡ್ಕೊಳ್ಬೋದು ಅಂತ. ಅದೊಂದು ಮೂರನೇ ವಿಚಾರ ನಾವು ಇಟ್ಕೊಂಡಿರೋದು. ನಾಲ್ಕನೇದು, ನಮ್ಮ ನಗರದ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ, ನಮ್ಮ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಸ್ವಂತ ಆದಾಯನ ಹೆಚ್ಚಿಸಲೇಬೇಕಾಗುತ್ತೆ. ಯಾಕಂದರೆ ಸ್ಥಳೀಯ ಸಂಸ್ಥೆ ಆಗಿದ್ದಾಗ ನಾವು ಸ್ಥಳೀಯವಾಗಿ ನಮ್ಮ ಅಭಿವೃದ್ಧಿ ವಿಚಾರ ಆಗಲಿ ಅಥವಾ ಯಾವುದೇ ಬೇರೆ ವಿಚಾರ ಆಗಲಿ, ಅದಕ್ಕೆ ನಾವು ಪೂರಕವಾಗಿ ಆರ್ಥಿಕ ಸ್ಥಿತಿ ಒಳ್ಳೆಯದಾಗಿ ಹೊಂದ್ಕೊಂಡಿರ್ಬೇಕಾಗುತ್ತೆ. ಇಲ್ಲ ನಾವು ಯಾವುದೇ ಪರಿಣಾಮಕಾರಿ ಅಭಿವೃದ್ಧಿಯನ್ನು ಮಾಡೋಕ್ಕಾಗಲ್ಲ. ಸೊ ಆ ಕಾರಣಕ್ಕಾಗಿ ನಮ್ಮ ಆಸ್ತಿಗಳ ಪ್ರಾಪರ್ಟಿ ಟ್ಯಾಕ್ಸ್ ಆಗಲಿ, ಮತ್ತು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಟ್ಯಾಕ್ಸ್ ಆಗಲಿ, ಅಥವಾ ನೀರಿನ ಶುಲ್ಕ ಆಗಲಿ, ಎಷ್ಟು ಸಾಧ್ಯ ಇದೆಯೋ ಪರಿಮಿತಿ ಒಳಗಡೆ, ಕಾನೂನಿನ ಮತ್ತು ನೈಸರ್ಗಿಕ ನ್ಯಾಯ ಪರಿಮಿತಿ ಒಳಗಡೆ ನಾವು ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಕ್ರಮ ತಗೊಳ್ಳೋದು ಅಂತ ಒಂದು ನಿಟ್ಟ ಹೆಜ್ಜೆ ಇಟ್ಕೊಂಡಿರೋದು. ಇದು ನಾಲ್ಕು ವಿಶೇಷ ಅಂಶಗಳು. ಇನ್ನು ಉಳಿದಿರೋದು ಸಾಮಾನ್ಯ ಆಡಳಿತ, ಸಾಮಾನ್ಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದೀವಿ.
ಸರ್, ಈಗ ಒಂದು ಕಿವಿ ಮಾತು, ಈಗ ನೀವು ವೇಸ್ಟ್ ಅವು ಚೆಲ್ಲಿರ್ತಾರೆ, ಆಮೇಲೆ ಅವು ಸೆಗ್ರಿಗೇಟ್ ಮಾಡ್ಕೊಡಲ್ಲಿ ಜನರಿಗೆ ಒಂದು ಕಿವಿ ಮಾತು ಏನು? ಯಾಕಂದರೆ ನಿಮ್ಮವರು ನಿಮ್ಮ ಶಾರ್ಟ್ ಇದಿದೆ, ನಿಮ್ಮಲ್ಲಿ ಸಿಬ್ಬಂದಿಗಳ ಒಂದಿಷ್ಟು ಕೊರತೆ ಇದೆ ಅಂತ ತಿಳ್ಕೊಳ್ಳಿ, ಅಷ್ಟರಲ್ಲೇ you are managing it, ಅದರಲ್ಲೇ ನೀವು ಹೆಚ್ಚು ಕಮ್ಮಿ ಥರ್ಡ್ ಪೊಸಿಷನಲ್ಲಿ ಇದ್ದೀರಿ. ಹೇಳ್ತಾರಲ್ಲ, ಇದ್ದಿದ್ರಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಲೆಕ್ಕದಲ್ಲಿ. ಬಟ್ ಈಗ ಕೆಲವೊಬ್ರು ಏನು ಹೇಳ್ತಾರೆ, ನಿಮ್ಮವ್ರದ್ದು ಗಾಡಿ ಹೋದ ಮೇಲೆ ಕೆಲವೊಬ್ರು ಚೆಲ್ಲಿ ಹೋಗ್ಬಿಡ್ತಾರೆ. ಅಂದರೆ ಮನಿ ಸ್ವಚ್ಛ ಇರ್ತದೆ, ಹಾಗೆ ನಮ್ಮ ಊರು ಸ್ವಚ್ಛ ಇರ್ಬೇಕು ಅಂತ ಹೇಳಿ ಮನಸ್ಥಿತಿ ಇರಲ್ಲ. ಅವ್ರಿಗೆ ಒಂದು ಕಿವಿ ಮಾತು ಕಮಿಷನರ್ ಆಗಿರ್ಬೇಕು.
ಇದಕ್ಕೆ ನನಗೆ ತುಂಬ ಹತ್ತಿರವಾಗಿರುವ ವಿಚಾರ ಏನಂತಂದರೆ, ನಮ್ಮ ಊರುಗಳಲ್ಲಿ ಹಿಂದೆ ನಮ್ಮ ತಾತಂದ್ರು ನಾವು ನೋಡಿದಾಗ ಪಂಚೆ ಲುಂಗಿ ಅಷ್ಟೇ ಹಾಕೊಂಡು ಅವರು ಓಡಾಡ್ತಿದ್ರು. ಅವ್ರ ಹತ್ರ ನೋಡಬೇಕಾದ್ರೆ ಇಬ್ಬರು ಎರಡು ಮೂರು ಬಟ್ಟೆ ಇರ್ತಿದ್ರು. ಎಷ್ಟು ಶ್ರೀಮಂತ ಇರಲಿ ಅವರು, ಒಂದು ನಾಲ್ಕೈದು ಬಟ್ಟೆಗಿಂತ ಜಾಸ್ತಿ ಬಟ್ಟೆ ಇರ್ತಿರ್ಲಿಲ್ಲ. ಒಂದು ಚಪ್ಪಲಿ ಇರ್ತಿತ್ತು, ಒಂದು ಸೈಕಲ್ ಇರ್ತಿತ್ತು, ಭಾಳ ಅಂದರೆ ಒಂದು ವೆಹಿಕಲ್ ಟೂ ವೀಲರ್ ಇರ್ತಿತ್ತು ಅಷ್ಟೇ. ಆ ಮನೆ ಇರ್ತಿತ್ತು. ಮನೆ ಪಕ್ಕದಲ್ಲೇ ಆ ಮನೆ ಆವರಣದಲ್ಲೇ ನಾವು ಹಸಿ ಕಸ ಹಾಕಿ ಅಲ್ಲೇ ಗೊಬ್ಬರ ಆಗೋ ರೀತಿಯಲ್ಲಿ ಬಿಡ್ತಿದ್ವು. ಒಣ ಕಸ ಅಂತೂ ಉತ್ಪನ್ನನೇ ಆಗ್ತಿರ್ಲಿಲ್ಲ. ಏನು ಪ್ಲಾಸ್ಟಿಕ್ಕು ಬರ್ತಿರ್ಲಿಲ್ಲ, ಏನು ಪ್ಯಾಕೆಟು ಬರ್ತಿರ್ಲಿಲ್ಲ. ನಮ್ಮ ರೈತರಾಗಿ ಏನು ನಮ್ಮ ಆಹಾರ ಬರ್ತಿತ್ತು ಅದೇ ಉಪಯೋಗಿಸೋರು, ಅದೇ ಹಾಲು ಉಪಯೋಗಿಸೋರು, ಅದೇ ತುಪ್ಪ ಉಪಯೋಗಿಸೋರು. ಆವಾಗ ಒಂದು ಸರ್ಕಲ್ ಇತ್ತು, ನಾನು ಮಾಡಿರೋ ಕರ್ಮಕ್ಕೆ ನನಗೆ ಒಂದು ಪುಣ್ಯ ಸಿಗುತ್ತೆ ಅನ್ನೋ ಲೆಕ್ಕದಲ್ಲಿ. ಈಗ ಆ ಸರ್ಕಲ್ ಮೆಟ್ಟಿ ಹೋಗಿದ್ದೀವಿ ನಾವೀಗ. ಈಗ ಸರ್ಕ್ಯುಲಾರಿಟಿ ಹೊರಟೋಗಿದೆ. ನಾವು ಮಾಡ್ತಿರುವ ದುಷ್ಕರ್ಮಗಳಿಗೆ ನಮಗೆ ನಮ್ಮ ಧರ್ಮದ ಒಂದು ಏನು ಕರ್ಮ ನಮ್ಮ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ನಮಗೆ ಉತ್ತರವಾಗಿ ನಮ್ಮ ಪೀಳಿಗೆಗಳಿಗೆ ನಾಶ ಆಗುವ ಪರಿಸ್ಥಿತಿಯಲ್ಲಿ ನಾವೀಗ ಬಂದಿದ್ದೀವಿ. ಸೊ ನನ್ನ ಬೇಡಿಕೆ ಏನಂತಂದರೆ, ನಾವು ಆದಷ್ಟು ಸ್ವಲ್ಪ ಕನ್ಸರ್ವೇಷನ್ ಮಾಡಿಕೊಂಡು, ಆದಷ್ಟು ಕಮ್ಮಿ ಬಜೆಟಲ್ಲಿ, ಆದಷ್ಟು ಕಮ್ಮಿ ಬಟ್ಟೆ, ಆದಷ್ಟು ಕಮ್ಮಿ ಶೂಸು, ಆದಷ್ಟು ಕಮ್ಮಿ ವ್ಯವಹಾರ, ದುಡ್ಡು ಖರ್ಚು ಮಾಡೋದು ಕಮ್ಮಿ ಮಾಡಿದರೆ ಆಟೋಮ್ಯಾಟಿಕಲಿ ಕನ್ಸರ್ವೇಷನ್ಗೆ ನಾವು ಹೋಗ್ತೀವಿ. ಅಂದರೆ ನಮ್ಮ ಶ್ರೀಮಂತ ಸಂಸ್ಕೃತಿ ಹೇಳಿರುವ ಪಾಠ ನಮಗೆ. ಇದೇ ವಿಚಾರದಲ್ಲಿ ಆಯಿತು, ಕೆಲವೊಮ್ಮೆ ಕೆಲವೊಂದು ವಿಚಾರದಲ್ಲಿ ಮಾಡೋಕ್ಕಾಗದೆ ಹೋದರೆ ನಾನೇನು ಬಳಸ್ತಾ ಇದ್ದೀನಿ ಅದಕ್ಕೆ ನಾನು ಪೂರಕವಾಗಿ ಡಿಸ್ಕಾರ್ಡ್ ಕೂಡ ಮಾಡಬೇಕು. ಸೊ ನನಗೆ ಏನು ನನ್ನ ಸಭ್ಯತೆ ಕಲಿಸ್ಕೊಂಡಿದೆ ಅಂತಂದರೆ ನನ್ನ ಜವಾಬ್ದಾರಿ ನಾನು ತೊಗೊಳ್ಬೇಕು. ಸೊ ನಮ್ಮ ಮನೆ ಜವಾಬ್ದಾರಿ ನಾನು ತೊಗೊಳ್ಬೇಕು. ಇವತ್ತು ಏನೋ ಒಂದು ಕಾರಣಕ್ಕಾಗಿ ವೆಹಿಕಲ್ ಬಂದಿಲ್ಲ ಅಂದ್ರೂ ನಾಳೆ ಕೊಡ್ಬೋದು. ನಾನು ಬೇರೆ ಬೇರೆ ನಗರದಲ್ಲಿ ನೋಡಿದ್ದೇನೆ, 2 ದಿನಕ್ಕೆ ಒಮ್ಮೆ ಬರುತ್ತೆ, ಆದರೂ ಕೂಡ ಜನ ಸಂಗ್ರಹಿಸ್ಕೊಂಡು ಇಟ್ಕೊಳ್ತಾರೆ, ಆಮೇಲೆ ಅದನ್ನು ಕಸವನ್ನು ಕೊಡ್ತಾರೆ. ಸೊ ನಮ್ಮಲ್ಲಿ almost most of the places, ಕೆಲವು ಜಾಗಗಳನ್ನು ಬಿಟ್ಟು ಪ್ರತಿದಿನ ಗಾಡಿ ಹೋಗುತ್ತೆ. ಆದರೂ ಕೂಡ ಕೆಲವರು ಕೊಡದೆ ಆಗದೆ ಇರುವ ಸಂದರ್ಭ ಅಥವಾ ಅದನ್ನು ಮಿಸ್ ಆಗಿ ಅಥವಾ ಲೇಟ್ ಶಿಫ್ಟಲ್ಲಿ ಕೆಲಸ ಮಾಡೋರು ರೋಡಲ್ಲಿ ಕಸ ಬಿಸಾಡೋದು, ಅವರು ಉತ್ಪನ್ನ ಆಗಿರುವ ಕಸವನ್ನು ರೋಡಲ್ಲಿ ಬಿಸಾಡೋದು ತುಂಬ ಘೋರ ಅನ್ಯಾಯ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಆ ಪ್ರಕೃತಿಗೆ ಮಾಡ್ತಿರುವ ಅನ್ಯಾಯ. ಅದನ್ನು ಬಿಟ್ಟು ಬೇರೆ ಈಗ ರೋಡಲ್ಲಿ ಪ್ಲಾಸ್ಟಿಕ್ ಕಸ ನೋಡ್ತೀವಿ ನಾವು, ಚಿಪ್ಸ್ ತಿಂದು ಏನೋ ಒಂದು ನೀರು ಕುಡಿದು ಬಾಟಲ್ನ ಹಾಗೆ ಕಾರಲ್ಲಿ ಬಿಸಾಡಿರುವುದು ಕೂಡ ನಾವು ನೋಡಿದ್ದೀವಿ. ನಮ್ಮ ಸಮಸ್ತ ನಾಗರಿಕರಿಗೆ ನಾನು ವಿನಂತಿ ಮಾಡೋದೇನಂತಂದರೆ, ನಮ್ಮ ನಗರ ಸುಂದರವಾಗಿರಬೇಕಂದ್ರೆ ಒಂದು ಲಕ್ಷ ಪೌರ ಕಾರ್ಮಿಕರು ಕೂಡ ಸಾಗಲ್ಲ. ನಾವು ನಡೆಸ್ಕೊಳ್ತಾ ಇರುವ ಒಂದು ಜೀವನ ಶೈಲಿಗೆ 1 ಲಕ್ಷ ಪೌರ ಕಾರ್ಮಿಕರು ಕೂಡ ಸಾಲಲ್ಲ. ಸೊ ನಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾಯಿಸಿ ಸಸ್ಟೈನೇಬಲ್ ಮಾರ್ಗದಲ್ಲಿ ನಾವು ಹೋಗಿ ನಮ್ಮ ರೋಡ್ಸಲ್ಲಿ ಬಿಸಾಡುವ ಕಸವನ್ನು ನಾವು ಮನೆಗೆ ತಂದು ಹೋಗಿ ನಮ್ಮ ಡಸ್ಟ್ಬಿನ್ಗೆ ಹಾಕಿ ನಾಳೆ ದಿನ ನಮ್ಮ ಗಾಡಿ ಕೊಟ್ಟರೆ ನಾವು ಅದನ್ನು ಯಾವ ರೀತಿಯಲ್ಲಿ ಪ್ರೊಸೆಸ್ ಮಾಡ್ಬೋದು. ನಮ್ಮ ಪ್ರೊಸೆಸಿಂಗ್ ಘಟಕಗಳಿದ್ದಾವೆ, ಕೋಟ್ಯಾಂತರ ದುಡ್ಡು ಖರ್ಚು ಮಾಡಿಕೊಂಡು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಯೂನಿಟ್ಸ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಪ್ರೊಸೆಸ್ ಮಾಡೋಕ್ಕೆ ನಮಗೆ ಸಾಮರ್ಥ್ಯ ಇದೆ. ದಯವಿಟ್ಟು ಸಹಕರಿಸಿ. ಕಸವನ್ನು, ಹಸಿ ಕಸ ಮತ್ತು ನಿಮ್ಮ ಒಣ ಕಸವನ್ನು ನಮಗೆ ನೀವು ವಿಭಜಿಸಿ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಲೆಗಸಿ ವೇಸ್ಟ್ಗೂ ಒಂದು ಹಣಿ ಕಸನೂ ಹೋಗಲ್ಲ. ಈಗಾಗಲೇ BPCL ಜೊತೆಗೆ ನಾವು ಅಗ್ರಿಮೆಂಟ್ ಮಾಡಿದ್ದೀವಿ. 140 ಟನ್ಸ್ ಪರ್ ಡೇ ಅವರಿಗೆ ನಾವು ಹಸಿ ಕಸ ಕೊಡಬೇಕಿದೆ. ನೀವು ನಮ್ಗೆ ಕೊಟ್ಟರೆ ಅವ್ರು ನಾವು ಅವ್ರಿಗೆ ಕೊಡೋಕ್ಕಾಗುತ್ತೆ. ನಿಸರ್ಗವನ್ನು ನಾವು ಸ್ವಚ್ಛವಾಗಿ ಇಡಲಿಕ್ಕೆ ಕಾರಣ ಆಗುತ್ತೆ. ನಗರದ ನಾಗರಿಕರಿಗೆ ಅನುಕೂಲವಾಗಲಿ ಅಂತ ಒಂದು ಹೆಜ್ಜೆಯಲ್ಲಿ ಇಡೀ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಝೋನ್ ಆಫೀಸಸಲ್ಲೇ ಈಗ ಸದ್ಯಕ್ಕೆ 4000 ಚದರಡಿ ತನಕ ಖಾತೆಯನ್ನು ನಾವು ಅವರು ಖಾತೆ ಈ ಆಸ್ತಿ ಪಡ್ಕೊಳ್ಬೋದು. ಹಿಂದೆ ಅದು 2400 ಅಷ್ಟೇ ಇತ್ತು. ಇಲ್ಲಿ ಕೇಂದ್ರ ಕಚೇರಿಗೆ ಬರುವುದು ತಪ್ಪಿಸ್ಬೇಕು ಅನ್ನೋ ಲೆಕ್ಕದಲ್ಲಿ ಆ ಒಂದು ನಿರ್ಧಾರ ತಗೊಂಡಿದ್ದು. ಅದರ ಜೊತೆಗೆ ಈಗ ಕಳೆದ ವಾರದಿಂದ 2 ವಾರದಿಂದ ನಾವು ಒಂದು ವಿಶೇಷ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ನೋಡಲ್ ಆಫೀಸರ್ಸ್ ಅಂದರೆ ಮಹಾನಗರ ಪಾಲಿಕೆಯಿಂದ ಹಿರಿಯ ಅಧಿಕಾರಿಗಳು, DC revenue, DC admin, JDTP, DC development ಮತ್ತು ನಮ್ಮ ಚೀಫ್ ಅಕೌಂಟ್ ಆಫೀಸರು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು, ನಾನು ಸೇರಿ ಪ್ರತಿ ಶುಕ್ರವಾರ 3 ಗಂಟೆಯಿಂದ 6 ಗಂಟೆಗೆ ಆಯಾ ಝೋನ್ ಆಫೀಸರ್ಸಲ್ಲಿ, 9 ಝೋನ್ ಆಫೀಸರ್ಸಲ್ಲಿ ನಾವು ಇರ್ತೀವಿ. ನಾನು ಒಂದು 3 ಗಂಟೆಯಿಂದ 6 ಗಂಟೆವರೆಗೆ ಒಂದು 4-5 ಝೋನ್ ಆಫೀಸರ್ಸಲ್ಲಿ ಹೋಗೋಕ್ಕಾಗುತ್ತೆ ಪ್ರತಿ ವಾರ. ನಾನು ಕೂಡ ಝೋನ್ ಆಫೀಸರ್ಸಲ್ಲಿ ಹೋಗಿ ಅರ್ಧ ಅರ್ಧ ಗಂಟೆ ಖರ್ಚು ಮಾಡ್ತೀನಿ. ನಮ್ಮ ನೋಡಲ್ ಆಫೀಸರ್ 3 ಗಂಟೆಯಲ್ಲಿ ಇರ್ತಾರೆ. ಆ ವೇಳೆ ಜನರಿಗೆ ನಾವು ಪ್ರೆಸ್ ಬುಲೆಟಿನ್ ಕೂಡ ಮಾಡಿದ್ದೀವಿ. ಯಾರಿಗೆ ಈ ಖಾತೆ ಕೊಟ್ಟು 7 ದಿವಸ ಆಗಿದೆ, ಯಾರಿಗೆ ಈ ಖಾತೆ ಸಿಕ್ಕಿಲ್ಲ ಅವರು ಆ ದಿನ ಬಂದು ಜನಸ್ಪಂದನ ಮಾಡ್ಕೊಳ್ಬಹುದು ಅನ್ನೋ ಲೆಕ್ಕದಲ್ಲಿ ನಾವು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಜನರಿಂದ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಬರುವ ದಿವಸಗಳಲ್ಲಿ ನಾವು ಅದನ್ನು ಅರ್ಥಪೂರ್ವಕವಾಗಿ ಯಾರಿಗೂ ವಿಳಂಬ ಆಗದೇನೆ, ಕಾಟ ಆಗದೇನೆ ಖಾತೆ ಕೊಡಲಿಕ್ಕೆ ಕ್ರಮ ತಗೊಳ್ಳಿಕ್ಕೆ ಇದು ಕಾರ್ಯಕಾರಿಯಾಗುತ್ತೆ.
ಸರ್, ಭಾಳ ಅದ್ಭುತವಾಗಿ ವಿವರಿಸಿದ್ರಿ. ಈಗ ಫರ್ದರ್ ಪ್ಲಾನಿಂಗ್ ಏನು ಸರ್? ಅಂದರೆ ಈಗ ನಂಬರ್ 1 ನಿಟ್ಟಿನಲ್ಲಿ ಹೋಗಲಿಕ್ಕೆ, ಅಥವಾ ಈಗ ಪ್ರಾಯಶಃ ಮನುಷ್ಯಗೆ ತೃಪ್ತಿ ಆಯಿತು ಅಂತಂದ್ರೆ ಡೆವಲಪ್ಮೆಂಟ್ ಇಲ್ಲ ಅಂತ ಮುಂದುವರಿಯೋಕ್ಕಾಗಲ್ಲ ಅಂತ. ಈಗ ಇನ್ನೂ ತೃಪ್ತಿ ಇಲ್ಲ ಅನ್ನಂಗೆ ಹೇಳಿದ್ರಿ ನೀವು. 3ಕ್ಕಿರೋತ್ತಿಗೆ ನಮ್ಗೆ ಇನ್ನೂ ನಂಬರ್ 1 ಬರಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಹಾಗೆ ಮತ್ತು ನಿಮ್ಮ ಫರ್ದರ್ ಪ್ಲ್ಯಾನ್ಸ್ ಏನಾದರೂ ಇದ್ದರೆ ವೀಕ್ಷಕರು.
ಒಂದು ಏನಂತಂದರೆ, ಈಗ ಬರೋ ದಿವಸಗಳಲ್ಲಿ ಪ್ರತಿನಿತ್ಯ ನಾವು ನಮ್ಮ ಕಸವನ್ನು ಸರಿಯಾಗಿ ಸಂಗ್ರಹಿಸಿ ಮುಂದೆ ಹೋಗಬೇಕಾದ್ರೆ ನಮ್ಮ ಮಕ್ಕಳಿಗೆ ನಾವು ಇದನ್ನು ಬಳಸ್ಕೋಬೇಕಾಗುತ್ತೆ. ಅಂದರೆ ಶಾಲಾ ಮಕ್ಕಳಿಗೆ ಶಾಲೆಯಲ್ಲೇ ನಾವು ಅವರಿಗೆ ಪಾಠ ಮಾಡಿದರೆ ಅವರನ್ನೇ ತಂದೆ ತಾಯಿಗೆ, ಅಕ್ಕಪಕ್ಕ ನೆಂಟರಿಗೆ ಅಥವಾ ಸುತ್ತಮುತ್ತಲಿರುವ ಅವರು ಮನೆಗಳಿಗೆ ಈ ಥರ ಮಾಡಬೇಡಿ ಅಂತ ಒಂದು ಭವಿಷ್ಯಕ್ಕಾಗಿ ನಮಗೆ ತುಂಬ ಉಪಕಾರ ಆಗುತ್ತೆ ಅಂತ ಒಂದು ನನ್ನ ಭರವಸೆ. ಅದರ ಜೊತೆಗೆ ನಾವು ಈಗ ಬರುವ ದಿವಸಗಳಲ್ಲಿ ನಮ್ಮ ನಗರದಲ್ಲಿ ಪ್ರತಿ ವರ್ಷ ದಸರಾ ಮಾಡ್ತೀವಿ. ಆದರೆ ದಸರಾದಲ್ಲಿ ನಮ್ಮ ಪ್ಲ್ಯಾನಿಂಗ್ ಸಂಬಂಧಪಟ್ಟಿದ್ದು, ಅಲ್ಲೇ ನಮ್ಮ ಟ್ರಾಫಿಕ್ ಪ್ಲ್ಯಾನಿಂಗ್ ಇರಲಿ ಅಥವಾ ನಮ್ಮ ಸಮಗ್ರವಾಗಿ ಪ್ಲ್ಯಾನಿಂಗ್ ಸಂಬಂಧಪಟ್ಟಿರೋದು ಈ ಒಂದು ಡಿಜಿಟಲ್ ತಂತ್ರ ಬಳಸ್ಕೋಬೇಕು. ಮತ್ತು ಆಷಾಢ ಶುಕ್ರವಾರ ಆಗಲಿ, ಅದಕ್ಕೂ ಕೂಡ ನಾವು ಡಿಜಿಟಲ್ ತಂತ್ರ ಬಳಸ್ಕೋಬೇಕು, AI ಬಳಸ್ಕೋಬೇಕು ಅನ್ನೋ ಒಂದು ನಮ್ಮ ದಿಟ್ಟ ಗುರಿ ಇರೋದು. ಅದರ ಜೊತೆಗೆ ನಮ್ಮ ಮಹಾನಗರ ಪಾಲಿಕೆಯ ಆಸ್ತಿ ಸುಧಾರೀಕರಣೆ ಮತ್ತು ಆಸ್ತಿ ತೆರಿಗೆ ಸುಧಾರೀಕರಣೆ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಅದರಿಂದ ಜನರಿಗೆ ಪರಿಣಾಮಕಾರಿಯಾಗಿ ನಾವು ಅಭಿವೃದ್ಧಿ ಪಡಿಸ್ಲಿಕ್ಕೂ ಅನುಕೂಲ ಆಗೋದು. ಈ ಆಸ್ತಿ ಬರುವ 2 ವರ್ಷದಲ್ಲಿ ನಾವು ಎಲ್ಲ ನಾಗರಿಕರಿಗೆ ಅವ್ರ ಮನೆಗೆ ಈ ಆಸ್ತಿ ಸಿಗುವ ಥರ ಮಾಡಬೇಕು ಅಂತ ನಮ್ಮ ದಿಟ್ಟ ಗುರಿ ಇರೋದು. ಇದರ ಜೊತೆಗೆ ಕೊನೆಗೆ ನಾನು ಹೇಳಬೇಕಾದ್ರೆ, ಬಡವರಿಗೆ ಕಲ್ಯಾಣಕಾರಿಯಾಗಿ ಪಾಲಿಕೆ ಹೆಸರಾಗಿಸ್ಬೇಕು ಮತ್ತು ಅವ್ರಿಗಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ನಿರೀಕ್ಷೆ.
ಸರ್, ಅದೇ ಈಗ ಮೂಡಾದಲ್ಲಿ ಈಗಾಗಲೇ ಖಾತೆ ಆಗಿರೋ ವಿಚಾರದ ಬಗ್ಗೆ ಈಗ day before yesterday DC revenue ಅವ್ರು ಬಂದಿದ್ರು. ಬಂದಿದ್ದಾಗ ಈ ಪ್ರಶ್ನೆ ನಾನು ಜನಸ್ಪಂದನದಲ್ಲಿ ಕೇಳಿದೆ. ಕೇಳಿದಾಗ ಇಲ್ಲ ರೀ, ಅದು ಸುತ್ತಲೇ ಇದೆ, ಆ ಸುತ್ತಲೇ ಇರೋದ್ರಿಂದ 0.5 charges self generated body ನಮ್ಮದು, ಅದ್ರ ಪರವಾಗಿ ನಾವು ದುಡ್ಡು ತಗೋಬೇಕಾಗುತ್ತೆ, ನೀವೇನಲ್ಲಿ ಕಟ್ಟಿದಿರಾ ಅದು ಹೋಯ್ತು, ಈಗ ಮತ್ತೆ ಅಗೇನ್ ಕಟ್ಟಲೇಬೇಕಂತ ಹೇಳ್ತಾ ಇದ್ದಾರೆ.
ಇಲ್ಲ, ಈ ವಿಚಾರವಾಗಿ ನಾವು ಸರ್ಕಾರ ಸುತ್ತೋಲೆ ಮತ್ತು ಮಾರ್ಗಸೂಚಿಯನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ಅದ್ರ ಪ್ರಕಾರ ಏನು ತೆರಿಗೆ ಇದೆ ಕಟ್ಸ್ಕೊಂಡು ಖಾತೆ ಕೊಡಬೇಕಾಗಿರೋದು. ಅದರ ಜೊತೆಗೆ ಈಗ ಯಾವುದು ಖಾತೆ ಹೊಸ ಆಸ್ತಿಗಳಿದ್ದಾವೆ, ಅದಕ್ಕೂ ಕೂಡ ಮುಲಾಜೆ ಇಲ್ದಂಗೆ ಖಾತೆ ಕೊಡಲೇಬೇಕು ಅಂತ ನನ್ನಿಂದ ದಿಟ್ಟ ನಿರ್ದೇಶನ ಎಲ್ಲ ಝೋನಲ್ ಆಫೀಸರ್ಸ್ಗೂ ಹೋಗಿದೆ. ನಮ್ಮಲ್ಲಿ ಈಗ ಹೊಸ ಪ್ರಕರಣ ಇರೋದ್ರಿಂದ ಕೆಲವೊಮ್ಮೆ ಹ್ಯಾಂಡ್ ಓವರ್ ತಗೊಳ್ಳೋದು ವಿಚಾರ ಆಗಲಿ ಅಥವಾ ಕೆಲವೊಂದಷ್ಟು ಪಾರ್ಷಿಯಲ್ ರಿಲೀಸ್ ಕೇಸಸ್ ಬರ್ತವೆ. ಇದು ಇತ್ತೀಚೆಗೆ ಬರ್ತಾ ಇರೋದು, ಹಿಂದೆ ಬರ್ತಿರಲಿಲ್ಲ, ಈಗ ಬರ್ತಾ ಇರೋದ್ರಿಂದ ಅದಕ್ಕೆ ಒಂದು ವಿಧಾನ ನಾವು ಸೃಷ್ಟಿಸಿ ಮಾಡಬೇಕಾಗಿರುವ ಅಂಶ ಇದು. ಅದಕ್ಕಾಗಿ ಈಗ ಅದಕ್ಕೂ ಸ್ಪಷ್ಟತೆ ಕೊಟ್ಟಿದ್ದೀವಿ. ಯಾವ ರೀತಿಯಲ್ಲಿ ನಮ್ಮ ಡೆವಲಪ್ಮೆಂಟ್ ಆಫೀಸರ್ ಮತ್ತು ರೆವೆನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಕೊಡಬೇಕು, ಯಾವ ರಿಪೋರ್ಟ್ ಮೇಲೆ ನಮ್ಮ ಇಂಜಿನಿಯರ್ಸ್ ಹೇಗೆ NOC ಕೊಡಬೇಕು, NOCಯನ್ನು ಆಧರಿಸಿ ಹೇಗೆ ಹ್ಯಾಂಡ್ ಓವರ್ ಮಾಡಿಕೊಡ್ಬೇಕು ಅಂತ ಈಗ ಭಾಳ ಸ್ಪಷ್ಟತೆ ಇದೆ. ಇನ್ಮೇಲೆ ಯಾವುದು ಆ ಥರ ವಿಚಾರಗಳನ್ನು ತಾರತಮ್ಯ ಉದ್ಭವ ಆಗಲ್ಲ.
ನೀರಿನ ಶೋಭಾ ಗಾರ್ಡನ್ದು ನೀರಿನ ವಿಚಾರವಾಗಿ ತಮ್ಮ ಅಭಿಪ್ರಾಯ ಏನಿದೆ ಸರ್?
ನನ್ನ ಗಮನಕ್ಕೆ ಈಗ ನೀವೇನೇ ತಂದಿರೋದು ಅಲ್ಲಿ ಪಾಲಿಕೆಯಿಂದ ನೀರು ಹೋಗ್ತಾ ಇಲ್ಲ ಅಂತ, ಅದಕ್ಕೆ ಎಲ್ಲ ಕ್ರಮ ತಗೊಳ್ಳಲಾಗುವುದು.
Given the assurance, thank you sir.
Dasara ಸಂಬಂಧಪಟ್ಟಿರೋದು ಈಗಾಗಲೇ ತಮ್ಗೆ ಗೊತ್ತಿರುವ ಹಾಗೆ ನಾವು ಗುಂಡಿ ಮುಚ್ಚೋದು ಒಂದು ಕೆಲಸ, ಮತ್ತು ಎಲ್ಲೆಲ್ಲಿ ಸ್ಟ್ರೆಚಸ್ಸಲ್ಲಿ ರೋಡ್ ಹಾಳಾಗಿದೆ ಡಾಂಬರೀಕರಣ ಮಾಡುವ ಒಂದು ಕೆಲಸ, ಮತ್ತು 18 ಪಾರ್ಕ್ ದೊಡ್ಡ ಪಾರ್ಕ್ ಏನಿದ್ದಾವೆ ಅದಕ್ಕೆ ದೀಪಾಲಂಕಾರ ಮಾಡುವ ಒಂದು ಕೆಲಸ, ನೀರಿನ ವ್ಯವಸ್ಥೆ ಕಲ್ಪಿಸೋದು, ಮತ್ತು ಹೆಚ್ಚಿನ ಶೌಚಾಲಯಗಳನ್ನು ಪೋರ್ಟೇಬಲ್ ಶೌಚಾಲಯಗಳನ್ನು ತಲುಪಿಸುವ ಕೆಲಸ. ಅಷ್ಟಲ್ಲದೆ ನಮ್ಮ ಲೇನ್ ಪೇಂಟಿಂಗು ಮತ್ತು ಕರ್ಬ್ ಸ್ಟೋನ್ ಪೇಂಟಿಂಗು ಅದು ಮಾಡುವ ಒಂದು ಕೆಲಸ. ಅದರ ಜೊತೆಗೆ ನಮ್ಮ ಪಾಸಸ್ ಪ್ರಿಂಟಿಂಗ್ ನಾವೇ ಮಾಡ್ತೀವಿ, ಯುವ ಸಂಭ್ರಮ ನಾವೇ ಇದು ಮಾಡ್ತೀವಿ, ಬ್ಯಾರಿಕೇಡಿಂಗ್ ಕೆಲಸ ನಾವೇ ತಗೊಳ್ತೀವಿ ಪ್ರತಿ ವರ್ಷ. ಅದಕ್ಕೆಲ್ಲ almost half of the work tender ಎಲ್ಲ ಮುಗಿದು ವರ್ಕ್ ಸ್ಟಾರ್ಟ್ ಮಾಡೋ ಲೆಕ್ಕದಲ್ಲಿದ್ದೀವಿ. ಈಗ ಗುಂಡಿ ಮುಚ್ಚುವ ಕೆಲಸ ಈ ವಾರದಿಂದನೇ ಪ್ರಾರಂಭಿಸ್ತೀವಿ. ಉಳಿದಿರುವ ಕೆಲಸ ಒಂದು 25th of August ನಾವು ಪ್ರಾರಂಭ ಮಾಡಿ 25th September ತನಕ ಪೂರ್ಣಗೊಳಿಸ್ತೀವಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.